ನಮಸ್ಕಾರ ವೀಕ್ಷಕರೇ, ONSPOT News ಗೆ ಸ್ವಾಗತ. ನಾನು ಸಂಗೀತ. ರಾಜಧಾನಿ ಬೆಂಗಳೂರಿನ ರಸ್ತೆಗಳಲ್ಲಿ ಜನರಿಗೆ ಓಡಾಡಲು ಆಗುತ್ತಿಲ್ಲ. ಗುಂಡಿ ಬಿದ್ದು ಚರಂಡಿ ನೀರು ಮನೆಗಳಿಗೆ ನುಗ್ಗುತ್ತಿವೆ. ಬೈಕ್ ರಸ್ತೆ ಮೇಲೆ ಓಡಾಡುತ್ತಿಲ್ಲ. ಜನರಿಗೆ ಸರ್ಕಾರ ವಾಟರ್ ಬೋಟ್ ನೀಡಬೇಕು. ಗೃಹಲಕ್ಷ್ಮಿಗಾಗಿ ನೀಡಿದ ಹಣದಿಂದ ನೀರು ನುಗ್ಗಿ ಹಾಳಾದ ವಸ್ತುಗಳು ಖರೀದಿ ಮಾಡಲು ಆಗುತ್ತಿಲ್ಲ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇದೆಲ್ಲ ನೋಡಿದ್ರೆ ಕಾಂಗ್ರೆಸ್ ಸರ್ಕಾರ ಜನರ ವೇದನೆಗಳನ್ನು ಸಮಾವೇಶ ಮಾಡಬೇಕಾಗಿತ್ತು ಎಂದು ವಿಧಾನ ಪರಿಷತ್ ವಿಪಕ್ಷ ನಾಯಕ ಚಲುವಾದಿ ನಾರಾಯಣಸ್ವಾಮಿ ವಾಗ್ದಾಳಿ ನಡೆಸಿದರು. ಕಲಬುರಗಿಯ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಇಂದು ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಕಮಿಷನ್ ಭ್ರಷ್ಟಾಚಾರ ಮಾಡಿದ್ದೇ ದೊಡ್ಡ ಸಾಧನೆಯಾಗಿದೆ. ಸರ್ಕಾರಿ ಕಚೇರಿ ತೆಗೆದ ತಕ್ಷಣವೇ ಒಳ್ಳೆಯ ವ್ಯಾಪಾರ ಆಗಲಿ ಎಂದು ಮುಖ್ಯಮಂತ್ರಿಗಳು ಬೇಡಿಕೊಳ್ಳುತ್ತಿದ್ದಾರೆ. ಇಂತಹ ಭ್ರಷ್ಟ ಸರ್ಕಾರ ಎಲ್ಲೂ ಕಂಡಿಲ್ಲ. ಸಿಎಂ 5 ಲಕ್ಷ ಜಮೀನು ಕೊಂಡು 60 ಕೋಟಿ ಕೊಟ್ರೆ ಕೊಡ್ತೇನೆ ಎಂದು ಹೇಳುತ್ತಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬ ಸಹ 5 ಎಕರೆ ಜಾಗ ಅನಧಿಕೃತವಾಗಿ ಖರೀದಿ ಮಾಡಿದ್ರು. ಕದ್ದ ಮಾಲು ವಾಪಸ್ ನೀಡುವ ಚಾಳಿ ಆರಂಭಿಸಿ ಕದ್ದ ಮಾಲು ವಾಪಸ್ ಕೊಟ್ಟರೆ ಕೇಸ್ ಇಲ್ಲ ಎಂಬುದು ರಾಜ್ಯದ ಜನತೆಗೆ ತೋರಿಸಿದ್ದಾರೆ ಎಂದು ಕುಟುಕಿದರು.
ಸಮಾವೇಶ ಅದಾಗಬೇಕಾಗಿತ್ತು. ಬೆಂಗಳೂರಲ್ಲಿ ರಸ್ತೆಗಳಲ್ಲಿ ಓಡಾಡಲಿಕ್ಕೂ ಕೂಡ ಆಗ್ತಾ ಇಲ್ಲ ಜನರಿಗೆ. ಯಾಕೆಂದರೆ ವಿಪರೀತ ಮಳೆ ಆಗಿದೆ, ರಸ್ತೆಗಳು ಗುಂಡಿ ಬಿದ್ದಿದೆ, ಚರಂಡಿಗಳಲ್ಲಿ ನೀರು ಹೋಗ್ತಿಲ್ಲ, ಶಿಲ್ಟು ತುಂಬಿಕೊಂಡಿದೆ, ಕಸ ತುಂಬಿ ಎಲ್ಲ ಆ ಕೆಟ್ಟ ನೀರು ಮನೆ ಮನೆಗೂ ಪ್ರವೇಶ ಮಾಡ್ತಾ ಇದೆ. 3-4 ಕಡೆ ರಸ್ತೆಗಳಲ್ಲಿ ತುಂಬಿರೋ ಕಾರಣ ಇನ್ನು ಮುಂದೆ ಜನ ಗಾಡಿಗಳಲ್ಲಿ ನಡೆದು ಓಡಾಡೋಕ್ಕಾಗೋದಿಲ್ಲ. ಭವಿಷ್ಯ ಸರ್ಕಾರ ವಾಟರ್ ಬೋಟ್ಗಳು ಕೊಡಬೇಕಾಗ್ಬೋದು ಮುಂದೆ. ನೀರಿನಲ್ಲಿ ಚಲಿಸುವ ಸ್ಕೂಟರ್ಗಳು ನೋಡಿದ್ದೀರಿ ನೀವು, ಅದು ನೀರಿನ ಮೇಲೇನೂ ಚಲಿಸುತ್ತೆ, ಭೂಮಿ ಮೇಲೆ ಹೋದರೂ ಚಲಿಸುತ್ತೆ. ಭವಿಷ್ಯ ಮಾನ್ಯ ಮುಖ್ಯಮಂತ್ರಿಗಳು ಆ ತೀರ್ಮಾನ ತೆಗೆದುಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿದ್ದೇನೆ, ಹೆಣ್ಣುಮಕ್ಕಳು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಕೊಂಡಿದ್ದಾರೆ, ನೀವೇನು ಗೃಹಲಕ್ಷ್ಮಿ ಅಂತೇಳಿ 2000 ಕೊಡ್ತಿದ್ದೀರೋ, ನೀವು 5 ವರ್ಷ ಕೊಟ್ಟಿದ್ದೂ ಕೂಡ ನಮ್ಮ ಮನೆಗೆ ನೀರು ನುಗ್ಗಿ ಹಾಳಾಗಿದೆಯಲ್ಲ ವಸ್ತುಗಳು, ಅಷ್ಟನ್ನು ಖರೀದಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹಾಕಿದ್ದಾರೆ. ಇದು ಅಲ್ಲಿದು ಮಾತ್ರ ಅಲ್ಲ, ಎಲ್ಲ ಜಿಲ್ಲೆಗಳ ಪರಿಸ್ಥಿತಿ ಹೀಗೆ ಆಗ್ತಾ ಇದೆ. ತಗ್ಗು ಪ್ರದೇಶಗಳಲ್ಲಿ ನೀರು ನಿಲ್ತಾ ಇದೆ. ಇದಕ್ಕೆ ಏನು ಉಪಾಯ ಮಾಡಬೇಕು ಅನ್ನೋದು ಸರ್ಕಾರದ ಗಮನದಲ್ಲಿ ಇದ್ದಂಗೆ ಕಾಣೋದಿಲ್ಲ.
ಇದು ಒಂದು ಕಡೆ ಆದರೆ ಈ ಸರ್ಕಾರದ ಸಾಧನೆ, ದೊಡ್ಡ ಸಾಧನೆ ಏನೆಂದರೆ ಭ್ರಷ್ಟಾಚಾರ ಕಮಿಷನ್ ಒಡೆದಿದ್ದೇ ದೊಡ್ಡ ಸಾಧನೆ ಇವರು. ಇವತ್ತು ಭ್ರಷ್ಟಾಚಾರ, ಬೆಳಗ್ಗೆ ಯಾರಾದರೂ ವ್ಯಾಪಾರಿ ಅಂಗಡಿ ತೆಗೆದ್ರೆ ದೇವರಲ್ಲಿ ಬೇಡ್ಕೊಳ್ತಾರೆ, ಇವತ್ತು ನನಗೆ ಒಳ್ಳೆ ವ್ಯಾಪಾರ ಆಗಲಿಪ್ಪ ಅಂತ. ಆದರೆ ಈ ಸರ್ಕಾರ ಬೆಳಗ್ಗೆ ಕಚೇರಿಗಳು, ಸರ್ಕಾರ ಮಂತ್ರಿಗಳು ಸೇರಿದಂತೆ ಅವರ ಕಚೇರಿ ತೆರೆದ ತಕ್ಷಣ ಅವರು ಕೂಡ ಪ್ರಾರ್ಥನೆ ಮಾಡ್ತಾರೆ, ಇವತ್ತು ನಮ್ಮದು ಒಳ್ಳೆ ವ್ಯಾಪಾರ ಆಗ್ಲಪ್ಪ ಅಂತ. ಯಾವ ವ್ಯಾಪಾರ ಅದು? ಭ್ರಷ್ಟಾಚಾರದ ವ್ಯಾಪಾರ. ಈ ರೀತಿ ರಾಜ್ಯದ ಖಜಾನೆಯನ್ನ, ಜನರನ್ನ ಲೂಟಿ ಮಾಡ್ತಕ್ಕಂಥ ಸರ್ಕಾರ, ಇಂಥ ಕೆಟ್ಟ ಸರ್ಕಾರವನ್ನು ನಾವು ಯಾವತ್ತೂ ಕಂಡಿಲ್ಲ. ಸಿದ್ದರಾಮಯ್ಯನವರು 5 ಲಕ್ಷಕ್ಕೆ ಅವರ ಏನೋ ಮಾವನ ಭಾವ ಇದನ ಆಗಬೇಕು, ಹೆಂಡತಿಯ ಅಣ್ಣ ಭಾವ ಇದ 5 ಲಕ್ಷಕ್ಕೆ ಜಮೀನು ತಗೊಂಡು 62 ಕೋಟಿ ಕೊಟ್ಟರೆ ನಾನು ಇದನ್ನು ಸೈಟ್ಗಳನ್ನು ಕೊಟ್ಬಿಡ್ತೇನೆ ವಾಪಸ್.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.